ಲೋಕಸಭಾ ಚುನಾವಣೆ ಹತ್ರ ಬರ್ತಿದೆ, ಆದ್ರೆ ಯಾರು ಯಾವ ಪಕ್ಷದಿಂದ ನಿಲ್ತಾರೆ ಅನ್ನೋ ಗೊಂದಲ ಮಾತ್ರ ಹಾಗೆ ಉಳಿದಿದೆ. ಅದಿರ್ಲಿ, ಈ ಮೈತ್ರಿ ಪಕ್ಷದಲ್ಲಿ ಸೀಟು ಹಂಚಿಕೆ ದೊಡ್ಡ ಬಿಕ್ಕಟ್ಟಾಗಿದೆ. ಕಾಂಗ್ರೆಸ್ ಇಪ್ಪತ್ತು ಸೀಟು, JDS ಎಂಟು ಸೀಟ್ ಅಂತ ಘೋಷಣೆ ಮಾಡಲಾಗಿದೆ. ಆದ್ರೆ ಈ ದೋಸ್ತಿ ಸೀಟು ಹಂಚಿಕೆ ದ್ವಿಪಕ್ಷಗಳಿಗೂ ತೃಪ್ತಿ ತಂದಿಲ್ಲ. ತುಮಕೂರನ್ನ JDS ಗೆ ಬಿಟ್ಕೊಡಲಾಗಿದೆ. ಇದು ಜಿ ಪರಮೇಶ್ವರ್ ಅವರಿಗೆ ತುಂಬಾ ಬೇಸರವನ್ನ ತಂದುಕೊಟ್ಟಿದೆ. ಯಾಕಂದ್ರೆ ತುಮಕೂರು ಪರಮೇಶ್ವರ್ ಅವರ ತವರೂರು. ಕಾಂಗ್ರೆಸ್ನ ಮುದ್ದಹನುಮೇಗೌಡ ಇಲ್ಲಿನ ಸಂಸದರು. ಸ್ಕ್ರೀನಿಂಗ್ ಕಮಿಟಿಯಲ್ಲಿ ಹಾಲಿ ಸಂಸದರಿಗೆ ಟಿಕೆಟ್ ಕೊಡಬೇಕು ಎನ್ನುವ ನಿರ್ಧಾರವಾಗಿತ್ತು. ಆದ್ರೆ ದೇವೇಗೌಡರು ರಾಹುಲ್ ಗಾಂಧಿ ಜೊತೆ ಚರ್ಚೆ ಮಾಡಿ ತುಮಕೂರನ್ನ ಪಡೆದುಕೊಂಡೇ ಬಿಟ್ರು. ಈಗ ಪರಮೇಶ್ವರ್ ಅವರು ತುಮಕೂರನ್ನ ಮತ್ತೆ ಪಡೆದುಕೊಳ್ಬೇಕು ಅಂತ ಗಟ್ಟಿ ನಿರ್ಧಾರ ಮಾಡ್ಬಿಟ್ಟಿದ್ದಾರೆ. ಜೊತೆಗೆ ಒಂದು ಕಂಡೀಷನ್ ಕೂಡ ಹಾಕಿದ್ದಾರೆ. ಏನ್ ಗೊತ್ತಾ ಆ ಕಂಡೀಷನ್? ತುಮಕೂರಲ್ಲಿ ದೇವೇಗೌಡ್ರೆ ನಿಂತ್ರೆ ಮಾತ್ರ ತುಮಕೂರನ್ನ ಪರಮೇಶ್ವರ್ ಬಿಟ್ಕೊಡ್ತಾರಂತೆ, ಬೇರೆ ಯಾರು ನಿಂತ್ರೂ ಕೂಡ ಬಿಟ್ಕೊಡಲ್ವಂತೆ. JDS ತೆಕ್ಕೆಗೆ ತುಮಕೂರು ಸಿಕ್ಕಿದ್ದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ಹೋರಾಟ ಮಾಡ್ತಿದ್ದಾರೆ. JDS ವರಿಷ್ಠ HD Deve Gowda ಅವರನ್ನ ಪರಮೇಶ್ವರ್ ಭೇಟಿಯಾಗಿ ಚರ್ಚೆ ಮಾಡಿದ್ದಾರೆ. ತುಮಕೂರಿನ ಹಾಲಿ ಸಂಸದ ಮುದ್ದಹನುಮೇಗೌಡ ಅವರೊಂದಿಗೆ ಕಾಂಗ್ರೆಸ್ ಸಂಸದೀಯ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಪರಮೇಶ್ವರ್ ಭೇಟಿಯಾಗಿದ್ದಾರೆ. ಹಾಗೆಯೇ ಸಿಎಂ ಎಚ್‌ಡಿ ಕುಮಾರಸ್ವಾಮಿ ಅವರನ್ನ ಭೇಟಿಯಾಗಿ ಕ್ಷೇತ್ರವನ್ನ ಕಾಂಗ್ರೆಸ್ಗೆ ವಾಪಸ್ ನೀಡುವಂತೆ ಪರಮೇಶ್ವರ್ ಮನವಿ ಮಾಡಿಕೊಂಡಿದ್ದಾರೆ. ತುಮಕೂರು ಕ್ಷೇತ್ರ ಉಳಿಸಿಕೊಳ್ಳಬೇಕೆಂಬ ವಿಚಾರದಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯ, ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್, ಪ್ರಭಾವಿ ಸಚಿವ ಡಿಕೆ ಶಿವಕುಮಾರ್ ಪ್ರಯತ್ನ ಮಾಡದಂತೆ ಕಾಣ್ತಿಲ್ಲ. ಪರಮೇಶ್ವರ್ ಏಕಾಂಗಿ ಹೋರಾಟಕ್ಕೆ ಇಳಿದಂತೆ ಕಾಣ್ತಿದೆ. ತುಮಕೂರು ಡಿಸಿಎಂ ಅವರಿಗೆ ತವರು ಜಿಲ್ಲೆಯಾಗಿರೋದ್ರಿಂದ ಪ್ರತಿಷ್ಠೆಯೂ ಇದೆ. ಹೈಕಮಾಂಡ್ ಮಟ್ಟದಲ್ಲಿ ಖರ್ಗೆ ದನಿ ಎತ್ತಿದ್ರೆ ಬದಲಾವಣೆಯ ನಿರೀಕ್ಷೆ ಇಟ್ಕೊಳ್ಬಹುದು. ಸಿದ್ದರಾಮಯ್ಯ ತಂತ್ರಗಾರಿಕೆಯಿಂದಲೇ ತುಮಕೂರು JDS ಪಾಲಾಗಿದೆ. ಪರಮೇಶ್ವರ್ ಅವರಿಗೆ ಹಿನ್ನಡೆ ಮಾಡುವ ಉದ್ದೇಶದಿಂದಲೇ ಮೈಸೂರನ್ನ ಕಾಂಗ್ರೆಸ್ಗೆ ಉಳಿಸ್ಕೊಂಡು ತುಮಕೂರು JDS ತೆಕ್ಕೆಗೆ ಜಾರುವಂತೆ ಅವರು ನೋಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಮೂಲಗಳ ಪ್ರಕಾರ ಈ ವಿಚಾರವಾಗಿ ಆಪ್ತರ ಬಳಿ ಡಿಸಿಎಂ ಬೇಸರವನ್ನ ತೋಡ್ಕೊಂಡಿದ್ದಾರೆ. ಆದ್ರೆ ಮಾಧ್ಯಮಗಳು ಈ ಸಂಗತಿ ಕೆದಕಲು ಹೋದಾಗ ಪ್ರತಿಕ್ರಿಯಿಸಲು ನಿರಾಕರಿಸಿದ್ದಾರೆ. ಹಾಲಿ ಸಂಸದ ಮುದ್ದಹನುಮೇಗೌಡರಿಗೆ ಕಾಂಗ್ರೆಸ್ಸಿಗರಲ್ಲೇ ವಿರೋಧವಿದೆ. ಕ್ಷೇತ್ರದಲ್ಲಿ ಇವರು ಕೆಲಸ ಮಾಡಿಲ್ಲ ಅಂತ ಕಾಂಗ್ರೆಸ್ ವಿರೋಧಿ ಅಲೆ ಇದೆ. ಜಿ ಪರಮೇಶ್ವರ್ ಬಿಟ್ರೆ ಬೇರೆ ಕಾಂಗ್ರೆಸ್ಸಿಗರು ಮುದ್ದಹನುಮೇಗೌಡರ ಪರ ನಿಲ್ಲಲಿಲ್ಲ. ಇದೇ ಕಾರಣಕ್ಕೆ ಪ್ರಾಯಶಃ ತುಮಕೂರು ಸೀಟನ್ನ ಕಾಂಗ್ರೆಸ್ಸಿಗರು JDS ಗೆ ಬಿಟ್ಟುಕೊಟ್ಟಿರುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ JDS ಅಭ್ಯರ್ಥಿಯ ಗೆಲುವಿನ ಹಾದಿಯು ಸುಲಭದ್ದಾಗಿರೋದಿಲ್ಲ. ಇದನ್ನ ನಾನ್ ಹೇಳ್ತಿಲ್ಲ, ಗುಪ್ತಚರ ವರದಿ ಹೇಳಿದೆ.
ಇನ್ನೊಂದು ಕಡೆ ನಾನು ದಲಿತ ಸಮುದಾಯಕ್ಕೆ ಸೇರಿದವನಾಗಿರೋದ್ರಿಂದ ಮೂರು ಬಾರಿ ಮುಖ್ಯಮಂತ್ರಿ ಹುದ್ದೆ ಕೈತಪ್ಪಿತು. P K Basavalingappa, K H Ranganath ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೂ ಮುಖ್ಯಮಂತ್ರಿ ಹುದ್ದೆ ಕೈತಪ್ಪಿತು. ಏನೇ ಆಗ್ಲಿ ನನ್ನನ್ನ ಉಪಮುಖ್ಯಮಂತ್ರಿಯನ್ನಾಗಿ ಮಾಡಿದ್ರು ಅಂತ ಪರಂ ಹೇಳಿದ್ರು. ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವದಲ್ಲಿದ್ದಾಗ ಪರಮೇಶ್ವರ್ ಅವರು ಕೊರಟಗೆರೆಯಲ್ಲಿ ಸೋಲನ್ನ ಅನುಭವಿಸಲು ಮತ್ತು ಅವರಿಗೆ ಮುಖ್ಯಮಂತ್ರಿ ಹುದ್ದೆ ಕೈತಪ್ಪಲು ಸಿದ್ದರಾಮಯ್ಯ ಅವರೇ ಕಾರಣ ಎನ್ನಲಾಗಿತ್ತು. ಆದ್ರೆ ಹೊಸ ಸರ್ಕಾರದಲ್ಲಿ ಅವರು ಉಪಮುಖ್ಯಮಂತ್ರಿಯಾಗುವಂತೆ ಒತ್ತಾಯಿಸಿದ್ದು ನಾವು, ನಮ್ಮ ನಡುವೆ ಯಾವುದೇ ಕಂದಕ ಇರಲಿಲ್ಲ ಅಂತ ಸಿದ್ದರಾಮಯ್ಯ ಸ್ಪಷ್ಟಪಡಿಸಿದ್ದಾರೆ. ಆದ್ರೆ ಇದೀಗ ಪರಮೇಶ್ವರ್ ನೀಡಿದ ಹೇಳಿಕೆ ಕಾಂಗ್ರೆಸ್ ನಾಯಕರನ್ನ ಮುಜುಗರಕ್ಕೀಡು ಮಾಡಿತ್ತು. ಸಂಪುಟ ವಿಸ್ತರಣೆ ಸಮಯ ಪರಮೇಶ್ವರ್ ಅವರ ಬಳಿ ಇದ್ದ ಗೃಹ ಖಾತೆಯನ್ನ ಕಿತ್ತು ಎಂ ಬಿ ಪಾಟೀಲ್ ಅವರಿಗೆ ನೀಡಲಾಗಿದೆ. ಪರಮೇಶ್ವರ್ ಅವರು ಈವರೆಗೂ ಈ ಬಗ್ಗೆ ಪ್ರತಿಕ್ರಿಯಿಸಿಲ್ಲ. ಮೂರು ಬಾರಿ ಡಿಸಿಎಂ ಹುದ್ದೆ ತಪ್ಪಿದೆ, ಗೃಹ ಖಾತೆ ತಪ್ಪಿದೆ, ಆಗ್ಲೂ ಪರಮೇಶ್ವರ್ ಸುಮ್ನಿದ್ರು. ಆದ್ರೆ ತುಮಕೂರು ಕ್ಷೇತ್ರವನ್ನ ಬಿಟ್ಕೊಡುವಂತೆ ಕಾಣ್ತಿಲ್ಲ. ಯಾರ ಪಾಲಾಗತ್ತೆ ತುಮಕೂರು ಅನ್ನೋದನ್ನ ಕಾದು ನೋಡ್ಬೇಕು ಅಷ್ಟೇ. ಕಾಂಗ್ರೆಸ್ನಲ್ಲಿ ಹಲವು ಬಾರಿ ಅನ್ಯಾಯ ಆಗ್ತಿದೆ ಪರಮೇಶ್ವರ್ಗೆ ಎನ್ನುವ ಆರೋಪಗಳು ಕೇಳ್ಬರ್ತಾ ಇತ್ತು. ಆದ್ರೆ ಪರಮೇಶ್ವರ್ ಈ ಬಗ್ಗೆ ಹೆಚ್ಚಾಗಿ ಪ್ರತಿಕ್ರಿಯಿಸಿಲ್ಲ. ರಾಹುಲ್ ಗಾಂಧಿ ಎಂಟು ಸೀಟ್ ಕೊಡ್ಬೇಕು ಅಂತಷ್ಟೇ ಹೇಳಿದ್ರು, ಯಾವ ಕ್ಷೇತ್ರ ಅಂತ ಹೇಳಿರ್ಲಿಲ್ಲ. ಪದೇ ಪದೇ ಪರಮೇಶ್ವರ್ ಅವರ ಮಹತ್ವಾಕಾಂಕ್ಷೆಗಳಿಗೆ ಅವರ ಪಕ್ಷದಲ್ಲಿಯೇ ಕೊಡಲಿ ಪೆಟ್ಟು ಬೀಳ್ತಿದೆ. ಇನ್ನು ಪರಮೇಶ್ವರ್ ಕೂಡ ದೇವೇಗೌಡರು ತುಮಕೂರಲ್ಲಿ ನಿಂತ್ರೆ ಓಕೆ ಅಂತಿದ್ದಾರೆ. ಏನಿದ್ರ ಗುಟ್ಟು? ಪೂರ್ಣ ಪ್ರಮಾಣದಲ್ಲಿ ತುಮಕೂರನ್ನ JDS ಗೆ ಬಿಟ್ಕೊಟ್ರೆ ಮೈತ್ರಿ ಪಕ್ಷಕ್ಕೆ ಹೊಡೆತ ಬೀಳತ್ತೆ. ಇಲ್ಲಿ ದೇವೇಗೌಡರಿಗೆ ಬೆಂಗಳೂರು ಉತ್ತರದಲ್ಲಿ ನಿಲ್ಬೇಕಾ, ತುಮಕೂರಲ್ಲಿ ನಿಲ್ಬೇಕಾ ಎನ್ನುವ ಗೊಂದಲ ಉಂಟಾಗಿದೆ. ಪರಮೇಶ್ವರ್ ಆಸೆ ವಿರುದ್ಧವಾದ ಬೆಳವಣಿಗೆ ನಡೆದ್ರೆ ಅವರು ಏನ್ ಮಾಡಬಹುದು ನೋಡೋಣ ಏನಾಗತ್ತೆ ಅಂತ. ಏನಂತೀರಾ?